ಈ ಕುರಿತ ಹೆಚ್ಚಿನ ಮಾಹಿತಿ ಪಡೆಯೋಣ ವಾಹಿನಿಯ ಪ್ರಧಾನ ಸಂಪಾದಕರಾದ ಹೊನ್ನಾಳಿ ಚಂದ್ರಶೇಖರ್ ಅವರಿಂದ. ಹೊನ್ನಾಳಿ ಚಂದ್ರಶೇಖರ್ ಅವರೇ, ಸರ್ಕಾರ ಈ ಕುರಿತ ಕ್ರಮವನ್ನ ಏಕೆ ಕೈಗೊಂಡಿದೆ?
ಮೇಘ 108 ಆಂಬುಲೆನ್ಸ್ ಸೇವೆ ಒಂದು ಆರೋಗ್ಯ ಕ್ಷೇತ್ರದಲ್ಲಿ ಬಹಳ ಅತ್ಯುತ್ತಮವಾದ ಸೇವೆ ಇದು. ಸರ್ಕಾರ ಇದನ್ನ ಆರಂಭ ಮಾಡಿದೆ. ಆದ್ರೆ ಇದುವರೆಗೂ ಸಹ ಈ 108 ಆಂಬುಲೆನ್ಸ್ ಸೇವೆಯನ್ನ ನಿರ್ವಹಣೆ ಮಾಡ್ತಾ ಇದ್ದಿದ್ದು ಖಾಸಗಿ ಏಜೆನ್ಸಿಗಳು. ಈ ಹಿಂದೆ ಹೈದರಾಬಾದ್ ಮೂಲದ ಒಂದು ಏಜೆನ್ಸಿ ಇದನ್ನ ನಿರ್ವಹಣೆ ಮಾಡ್ತಾ ಇತ್ತು, ನಂತರ ಬೇರೆ ಏಜೆನ್ಸಿಗಳು ನಿರ್ವಹಣೆ ಮಾಡ್ತಾ ಇತ್ತು. ಈಗ ಸಚಿವರು ದಿನೇಶ್ ಗುಂಡೂರಾವ್ ಅವರನ್ನು ಸ್ಪಷ್ಟವಾಗಿ ಹೇಳಿದ್ದಾರೆ, ಇನ್ನು ಮುಂದೆ 108 ಆಂಬುಲೆನ್ಸ್ ನಿರ್ವಹಣೆಯನ್ನ ಖಾಸಗಿ ಏಜೆನ್ಸಿಗಳ ಹಿಡಿತದಿಂದ ತಪ್ಪಿಸಿ ರಾಜ್ಯ ಸರ್ಕಾರವೇ ತೆಗೆದುಕೊಳ್ಳುತ್ತೆ ಅನ್ನುವಂತ ಮಾತನ್ನ ಅವ್ರು ಹೇಳಿದ್ದಾರೆ.
ನಡೀತಾ.
ಈ ವ್ಯವಸ್ಥೆನಲ್ಲಿ ತುಂಬಾ ಸಮಸ್ಯೆ ಇತ್ತು. ಆಕ್ಚುಲಿ ಏನು ಅಂತಂದ್ರೆ 108 ಆಂಬುಲೆನ್ಸ್ಗಳು ಓಡಾಡ್ತಾ ಇತ್ತು. ಇಷ್ಟು ಕಿಲೋಮೀಟರ್ ದೂರದಲ್ಲಿ ಒಂದು ಆಂಬುಲೆನ್ಸ್ ಇರಬೇಕು ಅಂತೇಳಿ ಇಡೀ ರಾಜ್ಯದಲ್ಲಿ ಆಂಬುಲೆನ್ಸ್ ಗಳನ್ನ ನಿಯೋಜನೆ ಮಾಡಲಾಗಿತ್ತು. ಆಂಬುಲೆನ್ಸ್ ಅಲ್ಲಿ ಒಬ್ರು ಡ್ರೈವರು ಮತ್ತೆ ಒಬ್ರು ನರ್ಸು ಅದರಲ್ಲಿ ಇರ್ತಾರೆ. ಮತ್ತೆ ಇವರಿಗೆ ಸರ್ಕಾರ ಇದರಲ್ಲಿ ಯಾವ್ಯಾವ ಜವಾಬ್ದಾರಿ ತೆಗೆದುಕೊಂಡಿತ್ತು ಅಂತಂದ್ರೆ, ಈ ಆಂಬುಲೆನ್ಸ್ ವಾಹನ ಇದೆಯಲ್ಲ ಅದು ಸರ್ಕಾರದ್ದು, ಅದಕ್ಕೆ ಡೀಸೆಲ್ ವೆಚ್ಚ ಇದೆಯಲ್ಲ ಅದು ಸರ್ಕಾರದ್ದು, ಮತ್ತು ಅಲ್ಲಿ ಚಾಲಕರು, ಆಂಬುಲೆನ್ಸ್ ಚಾಲಕರು ಇದಾರಲ್ಲ ಅವರಿಗೆ ವೇತನ ಕೊಡ್ತಕ್ಕಂಥ ಜವಾಬ್ದಾರಿ ಅದು ಸಹ ಸರ್ಕಾರದ್ದೇ ಆಗಿತ್ತು. ಹಾಗಾಗಿ ಅಲ್ಲಿ ಏನು ಇವತ್ತು ಅವರು ಆರೋಗ್ಯ ಇಲಾಖೆ ಕುರಿತು ಒಂದು ಸುದ್ದಿಗೋಷ್ಠಿ ನಡೆಸಿದ್ರು ದಿನೇಶ್ ಗುಂಡೂರಾವ್ ಅವರು ಶೇಷಾದ್ರಿಪುರಂ, ಬೆಂಗಳೂರಿನ ಶೇಷಾದ್ರಿಪುರಂ ಕಚೇರಿನಲ್ಲಿ. ಅಲ್ಲಿ ಅವ್ರು ಹೇಳಿರೋದೇನು ಅಂತಂದ್ರೆ, ಈ 108 ಆಂಬುಲೆನ್ಸ್ ಸೇವೆ ನಿರ್ವಹಣೆ ಸರಿ ಆಗ್ತಾ ಇಲ್ಲ. ಈಗ ವೇತನವನ್ನ ಸರ್ಕಾರ ಬಿಡುಗಡೆ ಮಾಡುತ್ತೆ, ಚಾಲಕರಿಗೆ ವೇತನವನ್ನು ಕೊಡಿ ಅಂತೇಳಿ. ಆದ್ರೆ ಏಜೆನ್ಸಿಗಳಿದಾವಲ್ಲ, ಏಜೆನ್ಸಿಗಳು ಈ ನೌಕರರಿಗೆ ವೇತನವನ್ನ ಕೊಡ್ತಾ ಇದ್ದಿಲ್ಲ, ಸರ್ಕಾರದಲ್ಲೇ ಪಾವತಿ ಮಾಡ್ತಾ ಇದ್ದಿಲ್ಲ. ಈ ಕುರಿತಂತೆ ಈ ಹಿಂದೆ ಹಲವು ಬಾರಿ ಪ್ರತಿಭಟನೆಗಳು ಸಹ ಆಗಿತ್ತು. ಎಷ್ಟೋ ಬಾರಿ ಈ ರೀತಿ ಪ್ರಶ್ನೆ ಮಾಡಿದಂತ ಚಾಲಕರನ್ನ ಸೇವೆಯಿಂದ ಕಿತ್ತು ಹಾಕಿದಂತ ಉದಾಹರಣೆಗಳು ಇದೆ. ಅದು ಬೇರೆ ಬೇರೆ ಬೆಂಗಳೂರು ಆಗಿರ್ಬೋದು, ಶಿವಮೊಗ್ಗ ಆಗಿರ್ಬೋದು, ಬೇರೆ ಬೇರೆ ಊರುಗಳಲ್ಲಿ ಈ ತರ ಯಾರು ಪ್ರಶ್ನೆ ಮಾಡ್ತಾರೆ, ವೇತನ ಸರಿ ಕೊಡ್ತಾ ಇಲ್ಲ ಅಂತ ಹೇಳಿ ಅವರನ್ನ ಕಿತ್ತು ಹಾಕಿದಂತ ಉದಾಹರಣೆನೂ ಸಹ ಇದೆ. ಅಂದ್ರೆ ಸರ್ಕಾರ ಕೊಟ್ಟಿದೆ ದುಡ್ಡು ಅವರಿಗೆ ಕೊಡಿ ಅಂತೇಳಿ, ಆಮೇಲೆ ಸರ್ಕಾರದ್ದೇ ವಾಹನ, ಸರ್ಕಾರದ್ದೇ ಪೆಟ್ರೋಲ್. ಇಲ್ಲಿ ಏನು ಅಂದ್ರೆ ಒಂದು ಯಾವ್ದಾದ್ರು ಒಂದು ಕಾಲ್ ಬರುತ್ತೆ ಅಂತಂದ್ರೆ ಅದು ಆ ಕಾಲ್ ಸೆಂಟರ್ಗೆ ಹೋಗುತ್ತೆ, ಅವರು ಹತ್ರದಲ್ಲಿ ಯಾವ ಆಂಬುಲೆನ್ಸ್ ಇದೆ ಅಂತ ನೋಡ್ತಾರೆ, ಅವರು ಆ ಚಾಲಕರಿಗೆ ಕನ್ವೆ ಮಾಡ್ತಾರೆ. ಆ ಚಾಲಕರು ಅಲ್ಲಿಂದ ಹೊರಟು ಆ ಏನು ತಲುಪಬೇಕಾಗಿತ್ತು ಅಪಘಾತವೋ ಮತ್ತೊಂದು ಏನ್ ತುರ್ತಿರುತ್ತೆ ಅಲ್ಲಿಗೆ ತಲುಪಿ ಅವರು ಕರ್ಕೊಂಡು ಬಂದು ಆಸ್ಪತ್ರೆಗೆ ದಾಖಲು ಮಾಡ್ಬೇಕಾಗಿತ್ತು. ಇದು ಒಂದು ಇಡೀ ವ್ಯವಸ್ಥೆ. ಇದಕ್ಕಾಗಿ ಈಗ ಸರ್ಕಾರ ಒಂದು ದೃಢ ಆಂಬುಲೆನ್ಸ್ ಸೇವೆ ಏನಿದೆ ಇದನ್ನ ಖಾಸಗಿ ಏಜೆನ್ಸಿಗಳ ಮೂಲಕ ಮಾಡೋದಿಲ್ಲ, ಇದಕ್ಕಾಗಿ ಒಂದು ಸಾಫ್ಟ್ವೇರ್ ಅನ್ನ ಸಿದ್ಧ ಮಾಡಿದ್ದೇವೆ ಅಂತ ಹೇಳಿದ್ದಾರೆ. ಸಾಫ್ಟ್ವೇರ್ ಸಿದ್ಧ ಅಂತಂದ್ರೆ ಈಗಾಗಲೇ ಚಾಮರಾಜನಗರ ಜಿಲ್ಲೆನಲ್ಲಿ ಒಂದು ಪ್ರಾಯೋಗಿಕವಾಗಿ ಒಂದು ಕೆಲಸ ಮಾಡಿತ್ತು, ಈ ರೀತಿ ಖಾಸಗಿ ಏಜೆನ್ಸಿಗಳಿಂದ ಹೊರತುಪಡಿಸಿ ಸರ್ಕಾರವೇ ನಿರ್ವಹಣೆ ಮಾಡಬಹುದಾ ಅಂತೇಳಿ.
ಟ್ರೈ.
ಈಗ ಅಲ್ಲೇನು ಚಾಮರಾಜನಗರದಲ್ಲಿ ಪ್ರಾಯೋಗಿಕವಾಗಿ ಏನು ಮಾಡಿತ್ತು ಅದೀಗ ಯಶಸ್ವಿ ಆಗಿದೆ. ಇದನ್ನ ಎಲ್ಲಾ ಕಡೆ ರಾಜ್ಯಾದ್ಯಂತ ವಿಸ್ತರಣೆ ಮಾಡಬಹುದು ಅಂತನೂ ಸಹ ಈಗ ಸರ್ಕಾರ ಭಾವಿಸಿದೆ. ಹಾಗಾಗಿ ಇನ್ನು ಮುಂದೆ ಬಹುಶಃ ಇನ್ನೊಂದು ತಿಂಗಳಲ್ಲಿ 108 ಆಂಬುಲೆನ್ಸ್ ಏನಿದೆ ಅದನ್ನ ಸರ್ಕಾರವೇ ನಿರ್ವಹಣೆ ಮಾಡುತ್ತೆ. ಆಮೇಲೆ ಈಗ 108 ಆಂಬುಲೆನ್ಸ್ ಸಿಬ್ಬಂದಿಗಳಿಗೆ 3 ಶಿಫ್ಟ್ ಇತ್ತು, ಅದನ್ನು ಸಹ ಏಜೆನ್ಸಿ ಮೂಲಕನೇ ಮಾಡ್ತಾ ಇತ್ತು. ಹಾಗಾಗಿ ಅವರ ವೇತನ ಅದನ್ನು ಸಹ ಸಕಾಲಕ್ಕೆ ಬಿಡುಗಡೆ ಮಾಡ್ತಿದ್ದಿಲ್ಲ ಈ ಸರ್ಕಾರ. ಮತ್ತೆ ಸ್ಪಷ್ಟವಾಗಿ ಇನ್ನೊಂದು ಮಾತಾಡಿದ್ರೆ, ನಾವು ಯಾವುದೇ ವೇತನ ತಡೆ ಹಿಡಿದಿಲ್ಲ ಅಂತ ಹೇಳಿ. ಹಾಗಾಗಿ ಸರ್ಕಾರ ಅವ್ರಿಗೆ ಕೊಟ್ಟಿದೆ, ಆದ್ರೆ ಏಜೆನ್ಸಿಗಳು ಅದನ್ನ ನಿರ್ವಹಣೆ ಮಾಡ್ತಾ ಇದ್ದಿಲ್ಲ. ಈ ರಾಷ್ಟ್ರೀಯ ಆರೋಗ್ಯ ಕಾರ್ಯಕ್ರಮದ ಅಡಿಯಲ್ಲಿ ಈ ಏನ್ ಯೋಜನೆ ಇದೆ ಅಲ್ಲಿ, ಹಾಗಾಗಿ ಈಗ 108 ಆಂಬುಲೆನ್ಸ್ ಸೇವೆಯನ್ನ ಸರ್ಕಾರವೇ ನಿರ್ವಹಣೆ ಮಾಡ್ಲಿಕ್ಕೆ ಮುಂದಾಗಿದೆ. ಇನ್ನೊಂದೇನಂತಂದ್ರೆ, ಈ ಸರ್ಕಾರ ನಿರ್ವಹಣೆ ಮಾಡೋದ್ರಿಂದ ಇದಕ್ಕೆ ಸರ್ಕಾರಕ್ಕೂ ಸಹ ಹಣ ಉಳಿತಾಯ ಆಗತ್ತೆ ಅನ್ನೋ ಮಾತನ್ನ ಹೇಳಿದ್ದಾರೆ. ಏಜೆನ್ಸಿಗಳಿಗೆ ಏನು ದುಡ್ಡು ಕೊಡ್ಬೇಕಾಗಿತ್ತು ಅದಕ್ಕಿಂತ ಕಡಿಮೆ ವೆಚ್ಚದಲ್ಲಿ ನಾವು ಅದನ್ನ ನಿರ್ವಹಣೆ ಮಾಡಬಹುದು ಅಂತೇಳಿ. ಹಾಗಾಗಿ ಮುಂದಿನ ಒಂದು ಬಹುಶಃ ಒಂದು 2-3 ತಿಂಗಳಲ್ಲಿ ಈ ಆರೋಗ್ಯ ಸೇವೆ ಏನಿದೆ 108 ಆಂಬುಲೆನ್ಸ್ ಅದನ್ನ ಬಗೆಹರುತ್ತೆ. ಆಂಬುಲೆನ್ಸ್ಗಳ ಮಾಲೀಕತ್ವ ಸರ್ಕಾರದ ಬಳಿ ಇದೆ, ಡೀಸೆಲ್ ಪೆಟ್ರೋಲು ವೇತನ ಸರ್ಕಾರವೇ ಕೊಡುತ್ತೆ. ಒಂದು ಕಮಾಂಡ್ ಸೆಂಟರ್ ಮಾಡಿ ಖಾಸಗಿ ಏಜೆನ್ಸಿನವರು ಅದನ್ನ ನಿರ್ವಹಣೆ ಮಾಡ್ತಾ ಇದ್ರು. ಆ ಕಮಾಂಡ್ ಸೆಂಟರ್ ಅನ್ನ ರಾಜ್ಯ ಸರ್ಕಾರವೇ ಮಾಡಿದ್ರೆ ಖಾಸಗಿ ಏಜೆನ್ಸಿಗೆ ಕೊಡುವಂತ ದುಡ್ಡು ಉಳಿಯುತ್ತೆ, ನೂರಾರು ಕೋಟಿ ರೂಪಾಯಿ ಉಳಿತಾಯ ಆಗತ್ತೆ ಅಂತ ಹೇಳಿ ಹೇಳಿದರೆ, ಮತ್ತೆ ಇನ್ನೊಂದು ಆ ವ್ಯವಸ್ಥೆಯಲ್ಲಿ ಸುಧಾರಣೆ ಆಗತ್ತೆ ಅಂತೇಳಿ. ಹಾಗಾಗಿ ಮುಂದಿನ ತಿಂಗಳಲ್ಲಿ, ಬಹುಶಃ ಇನ್ನೊಂದು ತಿಂಗಳಲ್ಲಿ, 1-2 ತಿಂಗಳಲ್ಲಿ ರಾಜ್ಯದ ಎಲ್ಲಾ ಆಂಬುಲೆನ್ಸ್ ಗಳನ್ನ ಆರೋಗ್ಯ ಇಲಾಖೆಯಡಿ ಬರ್ತವೆ. ಈ ಇಡೀ ವ್ಯವಸ್ಥೆಯನ್ನ ಆರೋಗ್ಯ ಇಲಾಖೆ ನಿರ್ವಹಣೆ ಮಾಡುತ್ತೆ. ಮತ್ತೆ ಆ ಕಮಾಂಡ್ ಸೆಂಟರ್ ಏನಿದೆ ಆ ಕಮಾಂಡ್ ಸೆಂಟರ್ ಅನ್ನು ಸಹ ನಿರ್ವಹಣೆ ಮಾಡುತ್ತೆ, ಅದನ್ನ ಸ್ಥಾಪನೆ ಮಾಡಿ ನಿರ್ವಹಣೆ ಮಾಡುತ್ತೆ. ಅದಕ್ಕೆ ಬೆಂಗಳೂರಲ್ಲಿ ಒಂದು ಕಮಾಂಡ್ ಸೆಂಟರ್ ನ ಮಾಡ್ತೀವಿ ಅಂತ ಹೇಳಿ ಸಚಿವರು ಹೇಳಿದ್ದಾರೆ. ಮತ್ತೆ ಪ್ರತಿ ಜಿಲ್ಲೆಯಲ್ಲೂ ಸಹ ಪ್ರತ್ಯೇಕವಾಗಿ ಕಮಾಂಡ್ ಸೆಂಟರ್ ಗಳನ್ನ ಮಾಡ್ತೀವಿ ಅಂತ ಹೇಳಿದ್ದಾರೆ. ಹಾಗಾಗಿ ಈ 108 ಆಂಬುಲೆನ್ಸ್ ಏನು ಇದುವರೆಗೂ ಸಮಸ್ಯೆ ಇತ್ತು, ಏನು ದೋಷಗಳಿತ್ತು, ಕರ್ತವ್ಯದಲ್ಲಿ, ಕೆಲಸದಲ್ಲಿ, ನಿರ್ವಹಣೆಯಲ್ಲಿ, ಸೇವೆಯಲ್ಲಿ ಸಮಸ್ಯೆ ಇತ್ತು, ಅವೆಲ್ಲವೂ ಸಹ ಇದರಿಂದ ಬಗೆಹರಿತೆ. ಇನ್ನು ಮುಂದೆ ರಾಜ್ಯ ಸರ್ಕಾರವೇ 108 ಆಂಬುಲೆನ್ಸ್ ಅನ್ನ ನಿರ್ವಹಣೆ ಮಾಡುತ್ತೆ. ಬಹಳ ಮುಖ್ಯವಾಗಿ ಅಲ್ಲಿ ಆಂಬುಲೆನ್ಸ್ ಚಾಲಕರೇನಿದ್ದಾರೆ ಅವರಿಗೆ ಖಾಸಗಿ ಏಜೆನ್ಸಿಯಿಂದ ವೇತನ ಪಾವತಿ ಆಗ್ತಾ ಇತ್ತು. ಸರ್ಕಾರ ಈ ರೀತಿಯ ತೀರ್ಮಾನ ಯಾಕೆ ತೆಗೆದುಕೊಂಡಿತ್ತು ಅಂತಂದ್ರೆ, ನೇರವಾಗಿ ನಾವು ನಿರ್ವಹಣೆ ಮಾಡ್ಲಿಕ್ಕೆ ಶುರು ಮಾಡಿದ್ರೆ ಈಗ ಹೇಗೆ ಬೇರೆ ಬೇರೆ ಸೇವೆಗೆ ಅಂತ ತೆಗೆದುಕೊಂಡಿದ್ದಾರೆ ಅಥವಾ ಗೌರವ ಸಂಪಾದನೆಗೆ ಅಂತ ತೆಗೆದುಕೊಂಡಿದ್ದಾರೆ, ಅವರು ಕೊನೆಗೆ ನಮಗೆ ಕೆಲಸವನ್ನ ಕಾಯಂ ಮಾಡಿ ಅಂತ ಹೇಳಿ ಪ್ರತಿಭಟನೆ ಮಾಡಿ ಅವೆಲ್ಲ ಸರ್ಕಾರ ನೋಡಿತ್ತು. ಹಾಗಾಗಿ ಗುತ್ತಿಗೆ ಕೊಡೋದು ಸುಲಭ, ಒಂದು ಖಾಸಗಿ ಏಜೆನ್ಸಿಗೆ ಗುತ್ತಿಗೆ ಕೊಟ್ಟು ಬಿಡೋಣ ಅಂತ ಹೇಳಿ ಯೋಚನೆ ಮಾಡಿತ್ತು ಈ ಹಿಂದೆ ಸರ್ಕಾರ.
ಆದ್ರೆ ಈಗ ಸ್ವತಃ ಸರ್ಕಾರವೇ ನಿರ್ವಹಣೆ ಮಾಡಕ್ಕೆ ಮುಂದಾಗಿದೆ. ಒಂದ್ ರೀತಿಯಲ್ಲಿ ಈ ಆಂಬುಲೆನ್ಸ್ ನ ಚಾಲಕರೇನಿದ್ದಾರೆ, ಆಂಬುಲೆನ್ಸ್ ನ ಸಿಬ್ಬಂದಿ ಏನಿದ್ದಾರೆ, ಇವರಿಗೆ ಒಂದು ಸಮಾಧಾನ ಕೊಡ್ತಕ್ಕಂಥ ವಿಷಯ ಇದು. ಇನ್ಮೇಲೆ ಸರ್ಕಾರದ ನೇರ ನಿರ್ವಹಣೆಯಲ್ಲಿ ಅವರ ಕರ್ತವ್ಯವನ್ನು ನಿರ್ವಹಿಸಬೇಕಾಗತ್ತೆ. ಮತ್ತೆ ಅವರಿಗೆ ಪ್ರಶ್ನೆ ಮಾಡ್ಲಿಕ್ಕೂ ಸಹ ಹಕ್ಕಿರುತ್ತೆ. ಈ ಖಾಸಗಿ ಏಜೆನ್ಸಿ ಮುಂದೆ ಇದ್ದಾಗ ಅಲ್ಲಿ ಪ್ರಶ್ನೆ ಮಾಡ್ಲಿಕ್ಕೆ ಸಾಧ್ಯ ಆಗ್ತಿದ್ದಿಲ್ಲ. ಯಾಕಂದ್ರೆ ಅವರು ಅವರಿಗೆ ಬೇಕಾದಂತ ಯಾವುದೇ ತೀರ್ಮಾನ ತಗೋತಾ ಇದ್ರು, ಕಿತ್ತಾಕ್ತಾ ಇದ್ರು. ಈಗ ಸರ್ಕಾರವೇ ನಿರ್ವಹಣೆ ಮಾಡೋದ್ರಿಂದ ಸೇವೆಯಲ್ಲಿ ಲೋಪ ಆದ್ರೆ ಪ್ರಶ್ನೆ ಮಾಡ್ಬೋದು, ಮತ್ತೆ ಸಕಾಲದಲ್ಲಿ ಈ ಆಂಬುಲೆನ್ಸ್ ಸಿಬ್ಬಂದಿಗಳಿಗೆ, ಚಾಲಕರಿಗೆ ವೇತನವೂ ಸಿಗಬಹುದು ಅಂತಕ್ಕಂಥ ಒಂದು ಭರವಸೆ ಅವರಲ್ಲಿ ಮೂಡಿದೆ. ಹಾಗಾಗಿ ಒಂದು ಐತಿಹಾಸಿಕ ಒಂದು ಹೆಜ್ಜೆಯನ್ನ ರಾಜ್ಯ ಸರ್ಕಾರ ತೆಗೆದುಕೊಂಡಿದೆ. ಈಗ ಈ ಐತಿಹಾಸಿಕ ಹೆಜ್ಜೆಯ ಮೂಲಕ ರಾಜ್ಯ ಸರ್ಕಾರ ಇಡೀ ದೇಶಕ್ಕೆ ಒಂದು ಮಾದರಿಯಾಗಿ ಈ ವ್ಯವಸ್ಥೆಯನ್ನ ರೂಪಿಸುವಂತ ಒಂದು ಸವಾಲನ್ನು ಸಹ ತೆಗೆದುಕೊಂಡಿದೆ. ಹಾಗಾಗಿ ಅತ್ಯಂತ ಜನೋಪಯೋಗಿ ಯೋಜನೆ ಆದಂತ, ಅತ್ಯಂತ ಜನೋಪಕಾರಿ ಯೋಜನೆ ಆದಂತ ಆಂಬುಲೆನ್ಸ್ಗಳ ಈ ಸೇವೆ ಏನಿದೆ ಅದನ್ನ ಸರ್ಕಾರ ತೆಗೆದುಕೊಂಡಿದೆ. ಇನ್ನೊಂದು ಅಂಶ ಸರ್ಕಾರ ಈ ಸಂದರ್ಭದಲ್ಲಿ ಗಮನಿಸಲೇಬೇಕು. ಈ ಆಂಬುಲೆನ್ಸ್ ಚಾಲಕರು ನೇರವಾಗಿ ಸರ್ಕಾರಿ ಆಸ್ಪತ್ರೆಗಳ ಮುಂದೆ ಏನು ಆಂಬುಲೆನ್ಸ್ ಅಲ್ಲಿ ಕರ್ಕೊಂಡು ಬರ್ತಾರೆ ರೋಗಿಗಳನ್ನ ಮತ್ತೆ ಸಂಬಂಧಪಟ್ಟವ್ರನ್ನ, ಸರ್ಕಾರಿ ಆಸ್ಪತ್ರೆಗೆ ತಗೊಂಡು ಹೋಗುವ ರೀತಿನಲ್ಲಿ ಒಂದು ಕಾಮನ್ ಆದಂತ ಒಂದು ವ್ಯವಸ್ಥೆಯನ್ನ ಮಾಡ್ಬೇಕು. ಯಾಕಂದ್ರೆ ಎಷ್ಟೋ ಜನ ಬಡವರು ಇರ್ತಾರೆ, ಅವ್ರನ್ನ ನೇರವಾಗಿ ಆಂಬುಲೆನ್ಸ್ ಕರ್ಕೊಂಡೋಗಿ ಯಾವುದೋ ಒಂದು ಐಷಾರಾಮಿ ಆಸ್ಪತ್ರೆಗೋ, ಹೈಟೆಕ್ ಆಸ್ಪತ್ರೆಗೋ, ದೊಡ್ಡ ಆಸ್ಪತ್ರೆಗೋ ತಗೊಂಡೋದ್ರೆ ಅವ್ರಿಗೆ ಆ ವೆಚ್ಚವನ್ನು ನಿರ್ವಹಣೆ ಮಾಡೋದು ಕಷ್ಟ ಆಗ್ಬೋದು. ಅಥವಾ ಅವರೇ ಸೂಚಿಸಿದ್ರೆ ಸರಿ ಇಂಥ ಆಸ್ಪತ್ರೆಗೆ ಹೋಗಿ ಅಂತೇಳಿ, ಇಲ್ಲ ಅಂತಂದ್ರೆ ಅವರನ್ನ ಮೊದಲು ಸರ್ಕಾರಿ ಆಸ್ಪತ್ರೆಗೆ ಅವರನ್ನ ದಾಖಲು ಮಾಡ್ಬೇಕು. ನಂತರ ರೋಗಿಗಳು ಮತ್ತು ಅವ್ರ ಸಂಬಂಧಿಕರು ಇಚ್ಛೆ ಪಟ್ಟರೆ ಬೇರೆ ಆಸ್ಪತ್ರೆಗೆ ಅವ್ರು ಹೋಗ್ಬೋದು ಅಂತಕ್ಕಂಥ ಒಂದು ನಿಯಮವನ್ನ ಮಾಡಿದ್ರೆ ನಿಜವಾಗ್ಲೂ ಇದು ಜನರಿಗೆ ಅನುಕೂಲ ಆಗುತ್ತೆ. ಹಾಗಾಗಿ ರಾಜ್ಯ ಸರ್ಕಾರ ಈಗೇನು ಖಾಸಗಿ ಏನು ಏಜೆನ್ಸಿಗಳಿಂದ ಈ ಆಂಬುಲೆನ್ಸ್ ಸೇವೆಯನ್ನ ಮುಕ್ತ ಮಾಡಿ ತಾನೇ ಮಾಡಕ್ ಹೊರಟಿದೆ. ಇದು ನಿಜವಾಗ್ಲೂ ಒಂದ್ ರೀತಿ ಐತಿಹಾಸಿಕ ಹೆಜ್ಜೆ ಇದು. ಚಾಮರಾಜಪೇಟೆ, ಚಾಮರಾಜನಗರದಲ್ಲಿ ಹೇಗೆ ಈ ಪ್ರಾಯೋಗಿಕ ಕಾರ್ಯಾಚರಣೆ ಸಕ್ಸಸ್ ಆಗಿದೆಯೋ ಅದೇ ರೀತಿ ಬೇರೆ ಜಿಲ್ಲೆಗಳಲ್ಲೂ ಸಕ್ಸಸ್ ಆಗಿ ಎಲ್ಲರಿಗೂ ಈ ಸೇವೆ ದೊರೆಯುವಂತಾಗ್ಲಿ ಅನ್ನೋದು ಆಸೆ.
ನಿಮ್ಮೆಲ್ಲ ಹೆಚ್ಚಿನ ಮಾಹಿತಿಗಾಗಿ ಧನ್ಯವಾದಗಳು.